ನಮಸ್ತೆ ಎಲ್ಲರಿಗೂ. ಇನ್ನು ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ಭಾನುವಾರ ಪೂರ್ತಿ ಹಬ್ಬದ್ದೇ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಕೂಡ ಹಬ್ಬನೇ, ಬಟ್ ಅಲ್ಲಿ ಆಚರಿಸೋದು ಊರಲ್ಲಿ ಬಂದು ಭಾನುವಾರ ಅಂತ ನಾನು ಸುಮಾರು 2 ವ್ಲಾಗಲ್ಲೂ ನಾನು ಕಂಟಿನ್ಯೂಸ್ ಆಗಿ ಹೇಳಿದ್ದೀನಿ ನಿಮಗೆ. ಸೊ ಇನ್ನು ಇವತ್ತು ಬೆಳಿಗ್ಗೆ ಎದ್ದು ಸ್ವಲ್ಪ ಎಲ್ಲ ನಾಯಿ ಇರೋದ್ರಿಂದ ಅಲ್ಲೆಲ್ಲ ಸ್ವಲ್ಪ ಗಲೀಜಾಗಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಆಮೇಲೆ ನೆಕ್ಸ್ಟು ಇನ್ನು ಇವತ್ತೇನು ಟಿಫನಿಗೆ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋದು ಟೆನ್ಷನ್ನೇ ಇರಲಿಲ್ಲ. ಏನಕ್ಕಂದರೆ ನಿನ್ನೆ ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದಕ್ಕೆ ನೆನೆಸ್ಕೊಂಡು ಸಡನ್ನಾಗಿ ಅವಲಕ್ಕಿ ಎಲ್ಲ ನೆನೆ ಹಾಕಿ ಅಕ್ಕಿ ಎಲ್ಲ ನೆನೆ ಹಾಕಿದ್ದೆ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೂ ಮುಂಚೆನೇ ನಾನು ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಬೇಕಾದ್ರೇ ನನ್ನ ವಾರ್ಗಿತಿ ಇಡ್ಲಿಗೆಲ್ಲ ರುಬ್ಬಿ ಇಟ್ಕೊಂಡ್ಳು. ಇಡ್ಲಿಗೆ ನೆನೆ ಹಾಕ್ಬಿಟ್ಟಿದ್ದೆ ನಾನು. ಅವಲಕ್ಕಿ ನೋಡಿ ಸಡನ್ಲಿ ನೆನಪಾಯಿತು, ತಡಿ ನಾಳೆ ಇಡ್ಲಿಗಾದರೂ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇಡ್ಲಿಗೆ ಹಾಕಿದ್ದೆ ನೆನ್ನೆ ಹಿಂದಿನ ದಿವಸನೇ. ಸ್ವಲ್ಪ ಏನು ಮಾಡಿಬಿಟ್ಟಿದ್ಲು, ಸ್ವಲ್ಪ ತೆಳು ಮಾಡಿಬಿಟ್ಟಿದ್ಲು, ಸ್ವಲ್ಪ ಇಡ್ಲಿ ಎದೊಳ್ತಾ ಇರಲಿಲ್ಲ. ಅದಕ್ಕೊಂದು ಸ್ವಲ್ಪ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ದೋಸೆ ಹಾಕೋಣ ಅಂತ ಹೇಳಿದ್ರೆ ದೋಸೆ ಅಂತೂ ನಿಜವಾಗ್ಲೂ ನಮ್ಮ ಮನೇಲಿ ಆಗಲ್ಲ ದೋಸೆ ಹುಯ್ಯೋದಕ್ಕೆ. ದೋಸೆ ಟವನು ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಅದಕ್ಕೆ ಇನ್ನೇನು ಮಾಡೋದು ಅಂತ ಹೇಳಿ ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ಬಿಟ್ಟು ಅಕ್ಕಿ ಹಿಟ್ಟನ್ನ ಕಲಿಸ್ಬಿಟ್ಟು ಅದು ಸ್ವಲ್ಪ ಒಂದು ಹದಕ್ಕೆ ಬರೋ ಥರ ಮಾಡಿಕೊಂಡು ಆವಾಗ ಗಟ್ಟಿ ಆಯಿತು, ಚೆನ್ನಾಗಿ ಬಂತು. ಆವಾಗ ನಾನು ಇಡ್ಲಿನ ಎತ್ಕೊಂಡೆ. ಅದು ಬಂದು ತಟ್ಟೆ ಇಡ್ಲಿದು ಪ್ಲೇಟು ಅದೆಲ್ಲಿಟ್ಬಿಟ್ಟಿದ್ರೋ ನಮ್ಮ ಅತ್ತೆ ಗೊತ್ತಿಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ರು ಹುಲ್ ಕುಯ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ನಾನು ಚಿಕ್ಕ ಇಡ್ಲಿದು ಕೈಗೆ ಸಿಗೋ ಥರನೇ ಇಟ್ಟಿದ್ರು. ಸೊ ಅದನ್ನೇ ಎತ್ಕೊಂಡು ಸರಿ ಬಿಡು ಇದರಲ್ಲೇ ಮಾಡೋಣ, ನೆಕ್ಸ್ಟು ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಒಂದು ಒಬ್ಬೆನಾದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ಇಡ್ಲಿನೇ ಮಾಡಿಕೊಂಡೆ. ಚಿಕ್ಕ ಇಡ್ಲಿ ಹೊಟ್ಟೆ ತುಂಬೋದಿಲ್ಲ, ಸೊ ದೊಡ್ಡ ಇಡ್ಲಿ ಆದ್ರೇ ಚೆಂದ ಅಂತ ಅನಿಸುತ್ತೆ. ಸೊ ಅದಕ್ಕೇ ಈಗ ಸದ್ಯಕ್ಕೆ ಅವ್ರು ಬರೋ ತನಕ ಮಕ್ಳಿಗಾದರೂ ಆಗುತ್ತಲ್ವಾ, ಇನ್ನು ಮಕ್ಕಳು ಬೇರೆ ಹೊಟ್ಟೆ ಹಶು ಅಂತ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ ಚಿಕ್ಕ ಇಡ್ಲಿನ ಮಾಡಿಕೊಂಡೆ. ಅದಾದಮೇಲೆ ಅವಳು ಚಟ್ನಿಗೆ ಮಾಡ್ಕೋತಾ ಇದ್ಲು. ಇನ್ನೂ ನಿನ್ನೆ ದಿನ ನೈಟು ನಾವು ಚಿಕನ್ ಸಾಂಬಾರು ಮಾಡಿದ್ವಲ್ಲ, ಫ್ರೈ ಚಿಕನ್ ಸಾಂಬಾರೆಲ್ಲ ಇದಕ್ಕೆ ಶಾವಿಗೆಗೆ ಅದೆಲ್ಲ ಪೂರ್ತಿ ಮಿಕ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಮಂಡೇ ಕೂಡ ಆಗಿರೋದ್ರಿಂದ ನಾವು ಇವತ್ತು ಕೂಡ ನಾನ್ ವೆಜ್ನ ಏನೂ ತಿನ್ನೋದಿಲ್ಲ. ಸೊ ಅದರಿಂದ ಎಲ್ಲ ಹಂಗೆ ಉಳ್ಕೋತು. ಈ ಗಂಡಸರು ಬಂದು ತಿಂತಾರೆ, ನನ್ನ ಮೈದ ಆಗಿರ್ಬೋದು, ನಮ್ಮ ಮಾವ ತಿಂತಾರೆ, ನನ್ನ ವಾರ್ಗಿತಿ, ನಾನು, ನಮ್ಮ ಅತ್ತೆ. ಮಕ್ಳಿಗೂ ಕೂಡ ನಾನು ತಿನ್ನಿಸಲ್ಲ, ನನ್ನ ಮಗನಿಗೇ ಅದು ಅದಕ್ಕೋಸ್ಕರ ಬಿಟ್ಟಿರೋದು. ನನ್ನ ಮಗನಿಗೆ ಕಿವಿ ಸೋರುತ್ತೆ ಅನ್ನೋದಕ್ಕೋಸ್ಕರ ಹರಕೆ ಮಾಡ್ಕೊಂಡು ಬಿಟ್ಟಿದ್ದು. ಇವತ್ತು ಕೂಡ ನಾನು ಸೋಮವಾರ ತಿನ್ನೋದಿಲ್ಲ, ಅದಕ್ಕೆ ಅವನಿಗೂ ಕೂಡ ನಾವು ತಪ್ಪಿಸ್ಬಿಟ್ಟಿದ್ದೀವಿ. ಏನಾದರೂ ಇಲ್ಲಿ ಬೆಂಗಳೂರಲ್ಲಾದರೂ ಅಷ್ಟೇನೆ, ನಾವು ಸಂಡೇ ಏನಾದರೂ ಮಾಡಿ ಮಿಕ್ಬಿಟ್ರೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ಅದನ್ನು ಮಂಗಳವಾರ ಬಿಸಿ ಮಾಡಿಕೊಂಡು ತಿಂತೀವಿ. ಆಲ್ಮೋಸ್ಟ್ ಅಲ್ಲೇ ಖಾಲಿ ಆಗೋ ಥರನೇ ಮಾಡ್ತೀನಿ. ಏನಾದರೂ ಮಿಕ್ಬಿಟ್ರೆ ಮಾತ್ರ ಅದು ತಿನ್ನಲ್ಲ. ನಮ್ಮ ಯಜಮಾನ್ರಿಗೆ ಹಾಕ್ಕೊಡ್ತೀನಿ ಸೋಮವಾರ ಬಿಸಿ ಮಾಡಿ. ಅವ್ರು ತಿನ್ನೋದು ಗೊತ್ತಲ್ಲ, ಸೋಮವಾರ ಒಂದು ಸೋಮವಾರ ಅಂತಲ್ಲ, ಪ್ರತಿದಿನ ನೈಟು ಒಂದೇ ಟೈಮ್ ಅವ್ರು ತಿನ್ನೋದು. ಸೊ ನಾನು ಬಿಸಿ ಮಾಡಿ ಹಾಕ್ಕೊಡೋಕೆ ಹೋದರೆ, ನಿಮ್ಮನ್ನೆಲ್ಲ ಬಿಟ್ಟು ನಾನು ಇದೊಂದು ಟೈಮ್ಗೆ ಏನು ಅಷ್ಟು ಆಸೆನೇನಮ್ಮ, ಬಿಡು ನಾಳೆ ತಿನ್ಕೋತೀನಿ ಅಂತ ಹೇಳ್ತಾರೆ. ಅವ್ರು ನಾವು ತಿನ್ನಲ್ಲ ಅನ್ನೋದಕ್ಕೋಸ್ಕರ ಅವರು ಕೂಡ ತಿನ್ನೋದಿಲ್ಲ. ಈ ಥರ ನಮ್ಮ ಮನೇಲಿ. ಆಮೇಲೆ ಅವಳು ಎಲ್ಲ ಚಟ್ನಿಗೆ ಅದಕ್ಕೋಸ್ಕರನೇ ಚಟ್ನಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ಕೋತೀನಿ ಅಂತ ಅಂದ್ಲು. ಸರಿ, ಎಲ್ಲ ರೆಡಿ ಮಾಡಿಕೊಟ್ಟೆ. ಕಾಯಿ ಒಂದು ತುರ್ಕೊಂಡು ಅವಳು ಚಟ್ನಿಗೆ ರೆಡಿ ಮಾಡ್ಕೋತಿದ್ಲು. ಇನ್ನು ಇಡ್ಲಿಗೆ ಎಲ್ಲ ನಾನು ಎತ್ಕೊಂಡೆಲ್ಲ ರೆಡಿ ಮಾಡಿಕೊಂಡೆ. ಸ್ವಲ್ಪ ತೆಳು ಕರೆಕ್ಟಾಗಿ ಇದ್ದಿದ್ದಿದ್ರೆ ಅದೊಂದು ಪ್ರಾಬ್ಲಮ್ ಆಗೋಯಿತು. ಫುಲ್ಲು ಒಂದು ಟ್ರಿಪ್ಪು ಫುಲ್ಲು ಎತ್ತಿದ್ದು, ಮತ್ತು ಇನ್ನೊಂದು ಟ್ರಿಪ್ಪು ತಟ್ಟೆ ಇಡ್ಲಿ ಎತ್ತಿದ್ದು ಕೂಡ ಅದೇ ಥರ ಆಗೋಯಿತು. ಆಮೇಲೆ ನನಗೊಂದು ಐಡಿಯಾ ಬಂತು, ಓ ಇದು ಮೋಸ್ಟ್ಲಿ ತೆಳು ಆಗಿಬಿಟ್ಟಿದೆ, ನಾನು ಹುಳಿ ಬಂದಿದೆಯಲ್ಲ ಆ ಲೆಕ್ಕಾಚಾರದಲ್ಲಿ ನಾನು ಹಾಕ್ಬಿಟ್ಟೆ, ಓ ಇದು ಪೂರ್ತಿ ತೆಳು ಆಗಿಬಿಟ್ಟಿದೆ, ಸೊ ಅದರಿಂದ ಈ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಇದನ್ನು ಮಾಡಿಕೊಂಡೆ. ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಕಲಿಸ್ಕೊಂಡು ಒಂದು ಅದಕ್ಕೆ ತೊಗೊಂಬಂದು ಇಡ್ಲಿ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಬಂತು ಗೊತ್ತಾ. ಆಮೇಲೆ ಹೂವು ಥರನೇ ಬಂತು ಅಂತಲೇ ಹೇಳ್ಬೋದು. ಆಮೇಲೆ ತಿಂಡಿ ಎಲ್ಲ ತಿಂದ್ಬಿಟ್ಟು ಸುಮ್ಮನೆ ಅಲ್ಲಿ ಹೊರಗಡೆ ಕೂತಿದ್ವಿ. ನಮ್ಮ ಅತ್ತೆ ಏನೋ ಕರುಗಳಿಗೆ ನೀರು ಕುಡಿಸ್ಬಿಡು ಅಂತ ಹೇಳ್ತಾಯಿದ್ರು. ಇವನು ತಗೊಂಬಂದು ಬಕೀಟ್ ಇಟ್ಟು ಒಂದು ಚಿಕ್ಕ ಬಕೀಟ್ನ ಬಿಂದಿಗೆಯಲ್ಲಿ ನೀರನ್ನ ತೊಗೊಂಬಂದು ತೊಗೊಂಬಂದು ಹಾಕ್ತಾಯಿದ್ದ. ಅದನ್ನು ಸುಮ್ಮನೆ ಹಂಗೆ ಒಂದು ಕ್ಯಾಪ್ಚರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೋತಾ ಇದ್ದೆ ಅಷ್ಟೇನೆ. ಅದು ಜಾಸ್ತಿ ಕೂಡ ನೀರನ್ನ ಕುಡಿಸ್ಬಾರ್ದಂತೆ ಇವ್ರಿಗೇನೋ ಮಕ್ಕಳಿಗೆ ಒಂದು ಆಸೆ, ಅದ್ರ ಜೊತೆಗೆ ಒಂದು ಆಟ ಅಂತಲೇ ಹೇಳ್ಬೋದು. ಅಯ್ಯೋ, ಆ ಥರ ಚಿಕ್ಕ ವಯಸ್ಸಲ್ಲಿ ನಾವು ಆ ಥರ ಎಲ್ಲ ಆಡಿದ್ದೀವಿ. ನನಗೆ ನೀರು ಕುಡಿಸ್ಬೇಕು ಅಂತ ಅಂದರೆ ಅಷ್ಟು ಆಸೆ. ಬಟ್ ನಮ್ಮ ಮನೇಲಿ ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ತಾತ ಆಗಿರ್ಬೋದು, ಹಸುಗಳನ್ನೇ ಕೂಡ ಸಾಕೇ ಇರಲಿಲ್ಲ ಆವಾಗ. ಬೇರೆಯವ್ರ ಮನೇಲಿ ನೋಡಿದ್ರೆ ಅವ್ರು ನೀರು ಕುಡಿಸಿದ್ರೆ ಖುಷಿ ಆಗೋದು ಒಂಥರ. ನಾವು ಹಸುಗಳು ಸಾಕಿಲ್ಲ, ಏನು ಪ್ರಾಣಿ ಪಕ್ಷಿ ನಾವೇನು ಸಾಕಿದ್ದೇ ಇಲ್ಲ ಆವಾಗಿನ ಟೈಮಲ್ಲಿ. ಈಗ ನಮಗೆ ಆಸೆ, ಬಟ್ ನನ್ನ ಮಗನೇ ಮಾಡ್ತಾಯಿದ್ನಲ್ಲ, ನೋಡ್ತಾ ಇದ್ದೆ. ಅದು ಬಿದೋಗ್ತಿತ್ತು ಬಕೆಟು, ಅದನ್ನು ಬಗ್ಗಿಸ್ಬಿಟ್ಟು ನೀರು ಕುಡಿಸ್ತಾ ಇದ್ದ. ಅದು ಒಂಥರ ಆಟಗಳು ಅವ್ರಿಗೆ, ಇನ್ನೇನು ಮಾಡೋಕ್ಕಾಗುತ್ತೆ. ಇಲ್ಲಿ ಅವ್ರಿಗೆ ಒಳಗಡೆನೇ ಇದ್ದು ಇದ್ದು ಕೈ ಕಾಲೆಲ್ಲ ಕಟ್ಟಾಕ್ದಂಗೆ ಆಗ್ಬಿಟ್ಟಿರುತ್ತೆ. ಬೆಂಗಳೂರಲ್ಲಿ ಆಲ್ಮೋಸ್ಟ್ ನಾವು ಹೊರಗಡೆನೇ ಬಿಡೋದಿಲ್ಲ. ಸೊ ಇವಾಗ ಅವ್ರಿಗೆ ಒಂಥರ ಊರಿಗೆ ಹೋಗ್ಬಿಟ್ಟ ಮೇಲೆ ಮನೆ ಒಳಗಡೆ ಅಂತ ಸೇರಲ್ಲ. ನಾವು ಹೋದ್ಮೇಲೆ ಭಾನುವಾರ ಒಂದು 3 ಡೇಸ್ ತನಕ ಮನೆ ಬಿಟ್ಟು ಹೋಗಲೇ ಇಲ್ಲ ಅಂತಲೇ ಹೇಳ್ಬೋದು. ಆಮೇಲೆ ಆಮೇಲೆ ಊರೊಳಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಮ್ಮ ಅತ್ತೆರು ದನ ಎಲ್ಲ ಮೇಯಿಸ್ಕೊಂಡು ಬಂದರು ಅಷ್ಟೊತ್ತಿಗೆ, ನೀರು ಕುಡಿಸ್ಬಿಟ್ಟು ಒಳಗಡೆ ಕಟ್ಟಾಕೋದಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳಂತೂ ಒಳಗಡೆ ಕಟ್ಟಾಕೋದಿಲ್ಲ, ಸಂಜೆ ಆಚೆ ಕಡೆನೇ ಕಟ್ಟಾಕೋದು. ಸಂಜೆ ಒಂದು 6 ಗಂಟೆ 6:30 ಹಂಗೇನೋ ಕಟ್ಟಾಕ್ತಾರೆ ಒಳಗಡೆ. ಕಟ್ಟಾಕ್ಬಿಟ್ಟು ಆಮೇಲೆ ಹಾಲು ಕರ್ಕೋತಾರೆ. ಇದು ಬಂದು ನಮ್ಮದು ಗಿಡದ್ದೇನೆ ಪಪ್ಪಾಯ, ಕಿತ್ಕೊಂಬಂದು ಇಟ್ಟಿದ್ರು ಬೆಳಗ್ಗೆನೇ. ಬೆಳಿಗ್ಗೆ ಎಲ್ಲ ಅನಿಸುತ್ತೆ, ನಿನ್ನೆ ನಾವು ಬಂದಿದ್ದಿನೇ ಕಿತ್ಕೊಂಬಂದು ಇಟ್ಟಿದ್ರು. ಅದನ್ನು ಕುಯ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೋತಾನೆ ಇದ್ದೆ, ಕುಯ್ಯೋಕ್ಕೆ ಆಗ್ತಿರ್ಲಿಲ್ಲ ಬಿಡು, ಇನ್ನೊಂದು ಸ್ವಲ್ಪ ಕಾಯಿ ಹಂಗಿತ್ತು, ಫುಲ್ಲು ಹಣ್ಣಾದರೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು ಇಟ್ಟಿದ್ವಿ. ಅದು ಜಾಸ್ತಿ ಹಣ್ಣಾಗ್ಬಿಟ್ರೆ ಕೂಡ ತಿನ್ನೋದಕ್ಕಾಗಲ್ಲ, ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ, ಬಟ್ ಒಂಥರ ಜಾಸ್ತಿ ಹಣ್ಣಾಗ್ಬಿಟ್ರೆ ಒಂಥರ ಚೆನ್ನಾಗಿ ಅನಿಸೋದಿಲ್ಲ. ಕಾಯಿ ಕಾಯಿ ಥರ ಇದ್ದರೆ ಚೆಂದ ಅಂತ ಹೇಳ್ಬಿಟ್ಟು ನೋಡೋಣ ತಗೋಬಾ ಅಂತ ಹೇಳ್ದೆ, ತಗೊಂಬಂದು ಕೊಟ್ಟರು. ಹೊರ್ಗಡೆನೇ ಕುತ್ಕೊಂಡು ಅದನ್ನು ಕಟ್ ಮಾಡಿಕೊಂಡು ಒಂದು ಮೀಡಿಯಮ್ಮಾಗಿ ಕರೆಕ್ಟಾಗಿ ಚೆನ್ನಾಗಿತ್ತು ಪಪ್ಪಾಯ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಾ ಅಲ್ವಾ ಇವಾಗ. ಇಷ್ಟು ಒಂದು ಹದವಾಗಿದ್ದರೆ ಕರೆಕ್ಟಾಗಿ ಚೆನ್ನಾಗಿದ್ದರೆ ತಿನ್ನೋದಕ್ಕೂ ಕೂಡ ಆಸೆ ಆಗುತ್ತೆ. ಫುಲ್ಲು ಹಣ್ಣಾಗ್ಬಿಟ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಬಟ್ ಕಿಚ್ಚ ಪಿಚ್ಚ ಅಂದರೆ ತಿನ್ನೋದಕ್ಕೊಂಥರ ಬೇಜಾರು ಪಪ್ಪಾಯನೇ ಆಗಿರ್ಬೋದು. ಈ ಬಾಳೆಹಣ್ಣು ಅಷ್ಟೇ, ನಾವು ಬಾಳೆಹಣ್ಣು ಏನಾದರೂ ಮನೇಲಿ ತಿಂತಿದ್ರೆ ಬಾಳೆಹಣ್ಣು ಎಲ್ಲ ನೋಡಿಬಿಟ್ಟು ಕರೆಕ್ಟಾಗಿ ಚೆನ್ನಾಗಿದ್ರೆ ಹಣ್ಣು, ಆ ಹಣ್ಣನ್ನ ತಗೋ ತಿಂತೀನಿ ನಾನು. ಆ ಥರ ನನಗೆ ಜಾಸ್ತಿ ಹಣ್ಣಾಗ್ಬಿಟ್ಟಿದ್ರೆ ನನಗೆ ತಿನ್ನಬೇಕು ಅಂದರೆ ನನಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಕರೆಕ್ಟಾಗಿದೆ ಈ ಟೈಮು ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಂಡು ಮಕ್ಳಿಗೆ ಅವಳಿಗೆ ಎಲ್ಲರಿಗೂ ಕೊಟ್ಟೆ. ನಾನು ಒಂದೆರಡು ಪೀಸ್ ತಿಂದೆ. ನಮ್ಮ ಅತ್ತೆ ನಮ್ಮ ಮಾವಂಗೂ ಎತ್ತಿಟ್ಬಿಟ್ಟು ಒಂದು ಹಣ್ಣು ಪೂರ್ತಿ, ಒಂದು ಸೈಡ್ ಹಣ್ಣು ಪೂರ್ತಿ ಅರ್ಧ ಹೋಳು ಪೂರ್ತಿ ಖಾಲಿ ಮಾಡಿದ್ವಿ. ಇನ್ನು ಅರ್ಧ ಹೋಳು ನಮ್ಮ ಅತ್ತೆ ಮಾವನಿಗೆ ನನ್ನ ಮೈದನಿಗೆ ಅಂತ ಹೇಳ್ಬಿಟ್ಟು ಎತ್ತಿಟ್ವಿ. ಹಣ್ಣು ಮಾತ್ರ ನಿಜವಾಗ್ಲೂ ಎಷ್ಟು ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಮ ಗಿಡದ್ದು ಅಷ್ಟು ಟೇಸ್ಟು ಸ್ವೀಟಾಗಿರ್ಬೋದು. ಇಷ್ಟು ಕಾಯಿ ಇದ್ರೂ ಹಣ್ಣು ತಿನ್ನೋದಕ್ಕೆ ಬೇಜಾರಾಗಿಲ್ಲ, ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಅದಿನ್ನೂ ಮಾರಬೇಕು, ಫುಲ್ಲು ಕಚ್ಕೊಬಿಟ್ಟಿದೆ ಹಣ್ಣು, ಇನ್ನೂ ಮಾರಬೇಕು, ಮಾರಿಲ್ಲ ಇನ್ನು ಅದನ್ನು. ಆಮೇಲೆ ಮಕ್ಕಳು ಪಪ್ಪಾಯ ತಿಂದುಬಿಟ್ಟು ನಾವು ಕೂತಿದ್ವಿ. ನಮ್ಮತ್ತೆ ದನ ನೋಡ್ತಾ ಇದ್ದೀರಾ ಅಲ್ವ ನೀವೇನೇ, ಇಲ್ಲಿ ದನ ಎಲ್ಲ ಕಟ್ಟಾಕ್ಬಿಟ್ಟು ಅಲ್ಲಿ ತೋಟದೊಳಗಡೆ ಹೋಗಿ ಹುಲ್ಲು, ಕರುಗಳಿಗೆಲ್ಲ ಹುಲ್ಲು ಬೇಕಲ್ವ, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಹುಲ್ಲುಗಳಿರೋದನ್ನೆಲ್ಲ ಕುಯ್ಕೊಂಡು ಇಡ್ತಾರೆ ಅಲ್ಲಿ. ಅದನ್ನು ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಇದು ಬರುತ್ತಲ್ಲ, ಕಸ ಹಾಕೋದೊಂದು ಮರ ಬರುತ್ತೆ, ಅದ್ರ ಒಳಗಡೆ ಅದನ್ನೆಲ್ಲ ಹುಲ್ಲೆಲ್ಲ ತುಂಬಿಕೊಂಡು ಎರಡು ಮಕ್ಕಳು ಹಿಂಗೆ ಇಬ್ಬರು, ಒಬ್ಬರು ಮುಂದೆ ಒಬ್ಬರು ಹಿಂದೆ ಹೊತ್ಕೊಂಡು ಬರ್ತಿದ್ದಾರೆ. ಆ ಕಡೆ ಗಾಡಿ ಏನೋ ಬರ್ತಿದೆ, ಅದಕ್ಕೆ ಇಬ್ಬರು ಬೇಗ ಓಡಿ ಓಡಿ ಬರ್ತಾಯಿದ್ದಾರೆ. ಒಂಥರ ನೋಡ್ತಾ ಇರ್ಬೋದು ನೀವೇ, ಆಟೋ ಬಂತು ಯಾವುದು, ಅದಕ್ಕೆ ಓಡಿ ಓಡಿ ಬಂದರು. ನಮ್ಮ ಅತ್ತೆ ಅಲ್ಲಿ ಆರೆಂಜ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರೆ.
ಅವರು ಎಲ್ಲ ಬಿಡಿಸಿ ಬಿಡಿಸಿ ಕುಯ್ದು ಕುಯ್ದು ಹುಲ್ಲೆಲ್ಲ ಇಡ್ತಿದ್ದಾರೆ. ಇವರು ಹೋಗಿ ಹೋಗಿ ಇವ್ರ ಕೈಲಿ ಎಷ್ಟಾಗುತ್ತೋ ಇಬ್ಬರು ಹೊತ್ಕೊಂಬಂದು ಹೊತ್ಕೊಂಬಂದು ಮನೆ ಹತ್ರ ಹಾಕ್ತಾಯಿದ್ರು. ಒಂಥರ ಒಬ್ಬೊಬ್ಬರು ಮಕ್ಕಳು ಸಿಟೀಲಿ ಬೆಳೆದು, ಸಿಟಿಲೇ ಹುಟ್ಟು, ಸಿಟಿಲೇ ಬೆಳೆದು ಯಾವುದೇ ವಾತಾವರಣಕ್ಕೂ ಅಡ್ಜಸ್ಟೇ ಆಗಲ್ಲ ಒಂದೊಂದು ಮಕ್ಕಳು. ನಿಜವಾಗ್ಲೂ ನಾನು ಒಂದು ಹೇಳ್ಕೋಬೇಕು ಅಂದರೆ ನನ್ನ ಮಕ್ಕಳು ಗ್ರೇಟ್ ಅಂತಲೇ ಹೇಳ್ತೀನಿ. ಎಲ್ಲೋದ್ರೂ ಅಡ್ಜಸ್ಟ್ ಆಗ್ತಾರೆ. ಇವಾಗ ನಾನು ಅಷ್ಟೇನೆ, ನಾನು ಹುಟ್ಟು ಬೆಳೆದಿದ್ದೆಲ್ಲ ಹಳ್ಳಿ ವಾತಾವರಣನೇ, ಹಳ್ಳಿಲೇ ಹುಟ್ಟಿ ಬೆಳೆದಿದ್ದು. ಮಧ್ಯದಲ್ಲೇನೋ ಸೆಂಟರಲ್ಲಿ ಅಷ್ಟೇ ನಾನು ಸಿಟಿಗೆ ಬಂದಿದ್ದು. ಬಟ್ ಎರಡಕ್ಕೂ ನಾನು ಅಡ್ಜಸ್ಟ್ ಆಗ್ತೀನಿ. ಹಳ್ಳೀಲಿ ಅಂತ ಹೇಳಿದ್ರೆ ಹಳ್ಳಿ ವಾತಾವರಣ ಅಷ್ಟೇನೆ, ಬಟ್ ದನ ಆಗಿರ್ಬೋದು, ಹಸು, ಕುರಿ, ಕಸ ಈ ಥರ ಏನೂ ಇರಲಿಲ್ಲ ನಮ್ಮ ಮನೇಲಿ. ಜಸ್ಟ್ ಕೂಲಿಗೆ ಹೋಗ್ತಿದ್ರು, ದುಡಿತಿದ್ರು, ತಿಂತಿದ್ವಿ, ಇಷ್ಟೇ ನಮ್ಮದು ಜೀವನ ಇದ್ದಿದ್ದು ಅವತ್ತಿನ ಟೈಮಲ್ಲಿ. ಬಟ್ ಇವಾಗ ಎಲ್ಲ ಥರ ನೋಡ್ತಾ ಇದ್ದೀನಿ. ಕುರಿ ಕಸಗಳನ್ನು ಕೂಡ ಕೆರಿತೀನಿ. ಊರಿಗೆ ಹೋದಾಗ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಕೆಲಸಗಳನ್ನ ಮಾಡ್ತೀನಿ. ನನಗಿಷ್ಟ ಹಳ್ಳಿ ಕೆಲಸ ಮಾಡೋದಕ್ಕೆ. ಬಟ್ ನಮ್ಮ ಅತ್ತೆನೂ ಮಾಡಿಸ್ತಾರೆ, ಮಾಡು, ನಿನಗೆ ನನಗೇನು ಮಾಡಲ್ಲ ಮಾಡ್ತೀನಿ ಅಂತ ಅಂದರೂ ಬೇಡ ಅನ್ನಲ್ಲ, ಎಲ್ಲನೂ ಮಾಡು ಅಂತಲೇ ಹೇಳ್ತಾರೆ. ಬಟ್ ನಮ್ಮ ಮಾವ ಮಾತ್ರ ನನ್ನ ಕೈಲಿ ಏನೂ ಮಾಡಿಸೋದಿಲ್ಲ, ಬೇಡ ಸುಮ್ಮನಿರವ್ವ, ಬೇಡ ಸುಮ್ಮನಿರವ್ವ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾರೆ. ಅದೊಂದು ಅಷ್ಟೇನೆ. ಇನ್ನು ಮಿಕ್ಕಿದ್ದೆಲ್ಲ ನನಗೆ ಆಸೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಇದು ಕುರಿಗಳು ಸ್ವಲ್ಪ ಇವಾಗ ಸ್ವಲ್ಪ ಏನೋ ಹುಲ್ಲುಗಳೆಲ್ಲ ಸಿಗಲ್ಲ ಅಂತ ಹೇಳ್ಬಿಟ್ಟು ಬೆಟ್ಟದ ಹತ್ರ ತೊಗೊಂಡು ಹೋಗ್ತಾರೆ, ಕುರಿಗಳನ್ನೆಲ್ಲ ಹೊಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ನೀರು ಕುಡಿಸ್ಬೇಕು ಸ್ವಲ್ಪ, ಇವೆಲ್ಲ ಸ್ವಲ್ಪ ಮರಿ ಕುರಿಗಳಾಗಿರೋದ್ರಿಂದ ಬೆಟ್ಟದ ಹತ್ರ ಒಡ್ಕೊಂಡು ಹೋದರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗುತ್ತಂತೆ. ಸೊ ಅದಕ್ಕೆ ಕುರಿಗಳೆಲ್ಲ ಮನೇಲೇ ಇರ್ತವೆ, ಕುರಿ ಮರಿಗಳೆಲ್ಲ ಮನೇಲೇ ಇರ್ತವೆ. ಸೊ ಅವುಗಳಿಗೆಲ್ಲ ಒಂದು ಬಕೆಟ್ ನೀರಿಡ್ರಿ ಕುಡೀಲಿ ಅವು ಅಂತ ಹೇಳ್ತಾಯಿದ್ರು ನಮ್ಮ ಅತ್ತೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಇಡು ಅಂತ ಹೇಳ್ದೆ. ಅವಳು ಉದ್ದ ಅವಳೆ ಅಲ್ವಾ ನನ್ನ ವಾರ್ಗಿತ್ತಿ, ಅದು ಬಗ್ಗಿ ಇಟ್ರೂ ಆಗುತ್ತೆ, ನಾವು ಎತ್ತಾಕ್ಬಿಡ್ತೀನಿ ನೀನು ಇಡಮ್ಮ ಅಂತ ಅಂದೆ. ಅವಳೇ ಇಟ್ಲು, ಎಲ್ಲ ಕುಡಿತಾ ಇದ್ವು. ಅಷ್ಟೊತ್ತು ಕರೆಕ್ಟಾಗಿ ಸಂಜೆನೂ ಆಗೋಯ್ತು. ನಮ್ಮ ಮಾವನೂ ಬಂದರು ಅಷ್ಟೊತ್ತಿಗೆ ಕುರಿ ಹೊಡ್ಕೊಂಡು. ಅವರು ಈ ಕುರಿ ಮರಿಗಳೆಲ್ಲ ನೀರು ಕುಡೀತಿದ್ದಾವಲ್ಲ, ಅವ್ರ ಅಮ್ಮ ಬಂದು ಆಚೆ ಕಡೆ ಕೂಗು ಹಾಕಿದ ತಕ್ಷಣವೇ, ಅವು ಮೇಯ್ಕೊಂಬಂದು ಕೂಗು ಹಾಕಿದ ತಕ್ಷಣನೇ ಈ ಒಳಗಡೆ ಇರೋ ಕುರಿ ಮರಿಗಳೆಲ್ಲ ಹಂಗೆ ಓಡ್ ಹೊಂಟೋಯ್ತವೆ ಒಂದೇ ಸಲ. ಅವ್ರ ಅಮ್ಮದಿರ್ದು ವಾಯ್ಸ್ ಕೇಳಿಸ್ಕೊಬಿಟ್ರೆ ಓಡ್ಬಿಡ್ತಾವೆ ಹಂಗೇನೆ. ನೀವೇ ನೋಡ್ತಾ ಇರ್ಬೋದು ಇವಾಗ. ಬಂದು ಅದು ಕುರಿಗಳು ಬಂದಿದ ತಕ್ಷಣವೇ ಮರಿಗಳು ಯಾವ ಥರ ಓಡಿ ಬಂದೋ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಇವಾಗ ನೀವೇ ನೋಡಿ. ಫಸ್ಟು ಬಂದು ಈ ಕಡೆ ಇದ್ದಿದ್ದು ಕುರಿ ಕೊಟ್ಟಿಗೆ, ಅದೇನೋ ಒಂದು ಕಾರಣಕ್ಕೋಸ್ಕರ ಅದನ್ನು ತೆಗ್ಸಿದ್ದು, ಅದನ್ನು ಇನ್ನೂ ಹಾಕೋಕ್ಕೆ ಆಗಿಲ್ಲ. ಈ ಕುರಿ ಮರಿಗಳು ನಮ್ಮನ್ನು ಎಷ್ಟು ಆಟ ಆಡಿಸ್ತವೆ ಅಂತ ಹೇಳಿದ್ರೆ ಅಷ್ಟು ಆಟ ಆಡಿಸ್ತವೆ ನಮ್ಮನ್ನು.
ನನಗೆ ಸ್ವಲ್ಪ ಭಯನೇ, ಯಾಕಂದರೆ ನಮ್ಗೆ ಯಾವುದು ಅಭ್ಯಾಸ ಇಲ್ವಲ್ಲ, ಸೊ ನನಗೆ ಭಯನೇ, ಆಸೆ ಬಟ್ ಆದರೆ ಭಯ ಆಗುತ್ತೆ. ನಮ್ಮ ಮಾವ ಎಲ್ಲ ಕೂಡಾಕ್ತಾಯಿದ್ರು. ಆಮೇಲೆ ಇದೊಂದು ಬ್ಯಾಲೆನ್ಸ್ ಉಳ್ಕೊಂಡಿತ್ತು ಕಪ್ಪುದು, ಅದನ್ನು ಒಡೆದು ಓಡಿಸಿದ್ವಿ. ಆಮೇಲೆ ಇವತ್ತು ಕೂಡ ನಾವು ದೀಪ ತೊಗೊಂಬಂದಿದ್ದೀಯಲ್ವ, ಸೊ ಒಂದು 3 ದಿನ ಕಂಟಿನ್ಯೂಸ್ ಆಗಿ ಹಚ್ಚೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದು. ಇನ್ನು ನಾವು ಇವತ್ತು ನಾನು ನನ್ನ ವಾರ್ಗಿತ್ತಿ ಇವತ್ತಂತೂ ಬೆಳಗ್ಗೆಯಿಂದ ಎಷ್ಟು ನಿಮಗೆ ಕ್ಲಿಪ್ಪಿಂಗ್ಸ್ ಇಷ್ಟೇ ನಾನು ಆ್ಯಡ್ ಮಾಡಿರೋದು, ಬಟ್ ಬಟ್ಟೆ ಇತ್ತು ಅಂತ ಹೇಳಿದ್ರೆ ಯಾಕೆ ಕೇಳ್ತೀರಾ, ಅಷ್ಟು ಬಟ್ಟೆಗಳಿದ್ವು. ಅವೆಲ್ಲ ಬಟ್ಟೆಗಳನ್ನೆಲ್ಲ ಒಗೆದು ಎಲ್ಲ ಅದನ್ನೆಲ್ಲ ಇದು ಮಾಡೋಷ್ಟೊತ್ತಿಗೆ ಅಷ್ಟೊತ್ತು ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾವು ಬಟ್ಟೆಗಳನ್ನೆಲ್ಲ ಮಡ್ಚ್ಕೊಂಡು ಕೂತಿದ್ವಿ. ಇನ್ನು ವಾರ ಮಾಡಿ ಪೂಜೆ ಮಾಡೇ ಇಲ್ಲ ಇವತ್ತು, ದೀಪ ಹಚ್ಚೇ ಇಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಅವ್ರ ಚಿಕ್ಕಪ್ಪ, ನೀನು ಮನೆ ಹೆಣ್ಮಗಳಲ್ವವ್ವ, ನೀನು ಹಚ್ಚವ್ವ, ನೀನು ಮಾಡವ್ವ ಅಂತ ಅವ್ರ ಚಿಕ್ಕಪ್ಪ ರೇಗಿಸ್ತಿದ್ದಿದ್ದಕ್ಕೆ ಹ್ಞೂ ಆಯಿತು ಹಚ್ತೀನಿ ಅಂತ ಹೇಳ್ಬಿಟ್ಟು ಅಣ್ಣ ತಂಗಿ ಇಬ್ಬರು ಬಂದು ರೂಮಲ್ಲಿ ಸಾರಿ ದೇವ್ರ ಮನೇಲಿ ದೀಪನ ಹಚ್ಚಿ ಆಮೇಲೆ ಎರಡು ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾಯಿದ್ಲು ನನ್ನ ಮಗಳು. ಈ ಥರ ಬಗ್ಗಿ ಪೂಜೆ ಮಾಡಬೇಕು ಅಂತ ಹೇಳ್ಕೊಟ್ಟೆ, ಆಮೇಲೆ ಬಗ್ಗಿ ಪೂಜೆ ಮಾಡ್ತಾಯಿದ್ಲು. ನಾವೆಲ್ಲ ರೇಗಿಸ್ತಾ ಇದ್ವಿ ಅವಳಿಗೆ, ನಾನು ನನ್ನ ವಾರ್ಗಿತಿ ಎಲ್ಲರೂ. ನೀನು ಹಂಗಲ್ಲ ಪೂಜೆ ಮಾಡೋದು, ನೀನು ಏನು ಬೇಡ್ಕೋತಾ ಇದೆಯಾ ಎಲ್ಲರಿಗೂ ಕೇಳೋ ಥರ ನೀನು ಜೋರಾಗಿ ಹೇಳ್ಕೊಂಡು ನೀನು ಪೂಜೆ ಮಾಡಬೇಕು ಅಂತ ರೇಗಿಸ್ತಾ ಇದ್ವಿ. ಅವಳು ನಗಾಡ್ಕೊಂಡು ಇದು ಮಾಡ್ತಾಯಿದ್ಲು. ಆಮೇಲೆ ಆಚೆ ಕಡೆಯೂ ದೀಪ ಎಲ್ಲ ಹಚ್ಚಿ ಅಣ್ಣ ತಂಗಿ ಇಬ್ಬರೂ ದೇವ್ರ ಮನೇಲೂ ಎಲ್ಲ ದೀಪ ಎಲ್ಲ ಹಚ್ಚಿ ಎಲ್ಲ ಪೂಜೆ ಎಲ್ಲ ಮಾಡಿ ಎಲ್ಲ ಮಾಡಿದ್ಲು. ನಾವು ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿಬಿಟ್ಟು ಹಂಗೆ ಸುಮ್ಮನೆ ಕೂತಿದ್ವಿ. ಈಗ ಸ್ವಲ್ಪ ಪಟಾಕಿಗಳು ಡೈಲಿ ಅವ್ರು ಒಂದೇ ಸಲ ಹೊಡೆಸ್ಲಿಲ್ಲ ನನ್ನ ಮೈದ, ಡೈಲಿ ಸ್ವಲ್ಪ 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 ಹೊಡೆಸ್ತಾಯಿದ್ರು. ಇವತ್ತು ಸ್ವಲ್ಪ ಹೊಡೆದ್ಬಿಡಿ ಮಕ್ಕಳ ಅಂತ ಹೇಳಿದ್ರು. ಕರೆಂಟ್ ಬೇರೆ ಹೋಗಿತ್ತು, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಹೊಡಿತಾಯಿದ್ರು ಪಟಾಕಿನ.
ಹಂಗೆ ಹಿಡ್ಕೊಂಡಿರು ನೋಡಿ ಬರ್ತದೆ.
ಹಾಂ, ಎತ್ತು.
ತಿರುಗ್ಸು ಲೇ, ನನ್ ಮೇಲೆ ಹಾಕ್ಸ್ಬಿಟ್ಯಾ?
ಹುರ್ದೋದ್ಮೇಲೆ ಲಾಸ್ಟ್ ಲಾಸ್ಟಿಗೆ ತಗೊಂಡೋಗಿಸಿ.
ನಂದು ನೆಕ್ಸ್ಟ್ ರಾಕೆಟ್. ಇವನು ಚಟ್ರಪಟ ಚಟ್ರಪಟ ಅನ್ಸ್ತಾನೆ.
ಹಿಡಿಲಲೇ.
ಏನಮ್ಮ ಚಟ್ರಪಟ ಚಟ್ರಪಟ. ಅಪ್ಪ.
ಏ, ಒಂದೇ ಸಲ ಕೊಟ್ಟರೆ ಮಕ್ಕಳೆಲ್ಲ ಒಡೆದಾಕ್ಬಿಡ್ತಾರೆ ಪಟಾಕಿನ ಅಂತ ಹೇಳ್ಬಿಟ್ಟು ಇವ್ರ ಚಿಕ್ಕಪ್ಪ ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ರು. ದೊಡ್ಡ ದೊಡ್ಡ ಪಟಾಕಿಗಳೆಲ್ಲ ಅದು ಯಾರಿಗೆ ಕೊಟ್ಟರೋ ಗೊತ್ತಿಲ್ಲ, ಒಂದು ಬಾಕ್ಸ್ ಪೂರ್ತಿ ತೊಗೊಂಬಂದಿದ್ರು.
ಇನ್ನು ಸಣ್ಣ ಪುಟ್ಟದ್ದೆಲ್ಲ ಮಕ್ಳ ಕೈಲಿ ಒರೆಸೋ ಅಂಥದ್ದೆಲ್ಲ ಒಂದು 3 ದಿನ ಕಂಟಿನ್ಯೂಸ್ ಆಗಿ ಒರೆಸಿದ್ರು ಅಂತಲೇ ಹೇಳ್ಬೋದು. ಇದು ಬಂದು ನಮ್ಮ ಯಜಮಾನ್ರದ್ದು ಕೆಲ್ಸಕ್ಕೆ ಹೋಗ್ತಾ ಇರೋದು ಹೋಟಲ್ಲು. ಅವರು ಇವತ್ತು ಗಾಡಿ ಪೂಜೆನೂ ಕೂಡ ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ. ಅಲ್ಲೇ ಹೋಟೆಲಲ್ಲೇ ಎಲ್ಲ ಗಾಡಿನೂ, ಪ್ರತಿಯೊಂದು ಗಾಡಿಗಳಾಗಿರ್ಬೋದು, ಕಾರಾಗಿರ್ಬೋದು, ಹೋಟೆಲ್ ಪೂಜೆ ಜೊತೆಗೆ ಎಲ್ಲರದು ಗಾಡಿಗಳನ್ನೆಲ್ಲ ನಿಲ್ಲಿಸಿ ಅವರೇ ಪೂಜೆ ಮಾಡಿದ್ರಂತೆ. ಅದೊಂದು ಕ್ಲಿಪ್ಪಿಂಗ್ಸ್ನ ವೀಡಿಯೋನ ಕಳಿಸ್ತೀನಿ, ಬೇಕಾದರೆ ಅದು ಆ್ಯಡ್ ಮಾಡ್ಕೊಳ್ಳಮ್ಮ ಅಂತ ಹೇಳಿದ್ರು. ಸರಿ ಆಯಿತು ರೀ ಅಂತ ಹೇಳ್ಬಿಟ್ಟು ಇದೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ ಅಷ್ಟೇನೆ. ಇವರು ಯಜಮಾನ್ರು, ಅವರು ಓನರ್ ಇದ್ದಾರಲ್ಲ, ಅವ್ರು ಬಾಮೈದ ಅಂತ ಅಂತೆ, ಗೊತ್ತಿಲ್ಲ, ನಾನು ಯಾರನ್ನೂ ನೋಡಿಲ್ಲ. ಸೊ ಅವ್ರ ಓನರ್ ಒಬ್ರನ್ನೇ ನಾನು ನೋಡಿರೋದು. ಅವರೇ ನಿಂಬೆಹಣ್ಣು ಹೊಡಿತಾ ಇದ್ದಾರೆ. ನಮ್ಮ ಯಜಮಾನ್ರು ಯಾರೋ ಗೊತ್ತಿಲ್ಲ, ವೀಡಿಯೋ ಮಾಡ್ತಾ ಇರೋರು. ಒಳಗಡೆ ಇದ್ರೋ ಇಲ್ಲ ವೀಡಿಯೋ ಮಾಡ್ತಿದ್ರೋ ಗೊತ್ತಿಲ್ಲ. ಸುಮಾರು ನೈಟೇ ಆಗಿದೆ ಪೂಜೆ ಮಾಡೋದಕ್ಕೆ, ಕಸ್ಟಮರ್ಗಳೆಲ್ಲ ಇರ್ತಾರಲ್ವ, ಸೊ ಅದಕ್ಕೆ ಸ್ವಲ್ಪ ಲೇಟಾಗೆ ಪೂಜೆ ಎಲ್ಲ ಆಗಿದೆ ಅಂತಲೇ ಹೇಳ್ಬೋದು. ಆಮೇಲೆಲ್ಲ ಮುಗಿಸ್ಕೊಂಡು ಅವ್ರಿಗೂ ಬೋನಸ್ ಕೊಟ್ಟಿದ್ದಾರೆ. ಎಷ್ಟು ಏನು ಎಲ್ಲ ನೆಕ್ಸ್ಟು ವ್ಲಾಗಲ್ಲಿ ನಾನು ಹೇಳ್ತೀನಿ ನಿಮಗೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ subscribe ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.